ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, TATA Ace H T ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹತ್ತೊಂಬತ್ತು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Second owner sir.
Documents running ಇದೆ ಗಾಡಿ?
Sir, fresh documents, ಎರಡು ವರ್ಷದ ಎಫ್ ಸಿ, ಒಂದು ವರ್ಷದ ಇನ್ಸೂರೆನ್ಸ್.
ಫ್ರೆಶ್ ಆಗಿ ಮಾಡ್ಸಿದ್ರ?
ಹ್ಞೂ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಫುಲ್ ಕ್ಯಾಶ್ ಅಲ್ಲಿ ಐತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಒಂದು ಲಕ್ಷದ ಮೂವತ್ತು ಸಾವಿರ.
Tyre condition?
Sir?
Tyre condition ಚೆನ್ನಾಗಿದೆಯಾ?
ಟೈರ್ ಎಲ್ಲ ಚೆನ್ನಾಗವೆ ಸರ್, ಇನ್ನು ನೈಂಟಿ ಫೈವ್ ಪರ್ಸೆಂಟ್ ಟೈರ್ ಅವೆ. ಹೊಸ ಟೈರ್ ಹಾಕಿರೋದು ಅದು.
ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಗೀನ್ ಇಲ್ಲ.
TATA Ace H T ಅಲ್ಲ ಇದು?
ಹಾಂ, TATA Ace H T.
ಎಷ್ಟು ಕೊಡ್ತಾನೆ ಮೈಲೇಜ್ ಇದು ಗಾಡಿ?
ಸರ್, ಒಂದು ಇಪ್ಪತ್ತೈದು.
ಇಪ್ಪತ್ತೈದು ಕೊಡ್ತಾರೆ ಟಾಟಾ ಏಸ್?
ಓ, ಇಪ್ಪತ್ತೈದು ಇಪ್ಪತ್ತೆರಡು ಬರುತ್ತೆ ಸರ್.
ಹ್ಮ್ ಟರ್ಪಲಿನ್ ಹೊಸ್ತಾ ಇದು ಗಾಡಿದು?
ಹ್ಞೂ ಸರ್, ಹೊಸ ಟರ್ಪಲ್.
ಹೊಸ ಟರ್ಪಲ್.
ತೊಟ್ಟಿ ಹೊಸದು.
ಹ್ಮ್ ತೊಟ್ಟಿ ಹೊಸ್ದಾಗ್ಸಿದ್ರಾ?
ಹ್ಞೂ ಸರ್, ಕಂಟೈನರ್ ಇತ್ತು ಅದು.
ಹಾಂ ಹಾಂ ಹಾಂ
ತೆಗ್ದಾಕಿ ಹೊಸ ತೊಟ್ಟಿ, ಹೊಸ ಟರ್ಪಲ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ತುಮಕೂರಲ್ಲಿ ಸರ್.
ತುಮಕೂರು ಲೋಕಲಾ?
ಹ್ಞೂ ಸರ್, ತುಮಕೂರು ಲೋಕಲ್.
ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ಸರ್, ನಾಲ್ಕು ಇಪ್ಪತ್ತು.
ನಾಲ್ಕು ಇಪ್ಪತ್ತು ಹೇಳ್ತಾ ಇದ್ದೀರಾ.
ಹ್ಞೂ.
ಲೋನ್ ಏನಾದ್ರು ಸಿಗುತ್ತಾ ಗಾಡಿಗೆ?
ಸರ್, ಲೋನ್ ಸಿಗುತ್ತೆ.
ಲೋನ್ ಆಗುತ್ತೆ. ನಾಲ್ಕು ಇಪ್ಪತ್ತು, ಒಂದು ಮೂರು ಲಕ್ಷ ಆಗ್ತದೆ ಲೋನು?
ಹ್ಞೂ ಸರ್, ಆಗುತ್ತೆ.
ಮೂರು ಲಕ್ಷ ಆಗುತ್ತೆ. ಎರಡು ಸಾವಿರದ ಎಷ್ಟು ಮಾಡಲು?
ಹಾಂ, ಹತ್ತೊಂಬತ್ತು ಮಾಡಲು ಸರ್.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲು.
ಹ್ಞೂ.
ಈಗ ಹೇಳ್ತಿರೋದು ನಾಲ್ಕು?
ನಾಲ್ಕು ಇಪ್ಪತ್ತು.
ಹಾಂ.
ಹ್ಞೂ, ನೆಗೋಷಿಯಬಲ್ ಕೊಡ್ತೀನಿ ಸರ್.
ನೆಗೋಷಿಯೇಟ್ ಆಗುತ್ತೆ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಸರ್.
Thank you.